Hello friends, ಎಲ್ಲರಿಗೂ ನಮಸ್ಕಾರಗಳು. Smitha's Magic Hands ನಿಮಗೆಲ್ಲರಿಗೂ ಸ್ವಾಗತ. ನೋಡಿ, ಇವತ್ತು ನಾನು ನಿಮಗೆ ಸಪ್ತಮಿಯ ದಿವಸ ನಾವು ಕಾಳರಾತ್ರಿ ಅಮ್ಮನವರ ಪೂಜೆ ಮಾಡುವ ಒಂದು ವಿಧಾನವನ್ನಾಗಿರ್ಬೋದು, ಹಾಗೆ ಪ್ರಸಾದ, ಹೂವು, ಬಣ್ಣ ಎಲ್ಲದ್ರ ಬಗ್ಗೆ ಕೂಡ ಮಾಹಿತಿ ಕೊಡ್ತಾ ಇದ್ದೇನೆ. ಮತ್ತೊಂದು ವಿಶೇಷ ಏನಪ್ಪಾ ಅಂತಂದರೆ, ಇದೇ ಒಂಬತ್ತನೇ ತಾರೀಕು ಅಂದರೆ ನಾವು ಕಾಳರಾತ್ರಿ ಅಮ್ಮನವರ ಪೂಜೆ ಮಾಡುವ ದಿವಸವೇ ನಾವು ಸರಸ್ವತಿ ದೇವಿಯನ್ನು ಕೂಡ ಆಹ್ವಾನ ಮಾಡ್ಕೊಳ್ತೇವೆ. ಆಹ್ವಾನ ಅಂತ ಬಂದಾಗ ಸಿದ್ಧತೆ ಮಾಡಿಕೊಳ್ಳುವಂಥದ್ದು. ನಿಮಗೆಲ್ಲರಿಗೂ ಸಹ ಗೊತ್ತಿರುವ ಹಾಗೆ ಆಶ್ವೀಜ ಮಾಸ ಶುಕ್ಲ ಪಕ್ಷ ಸಪ್ತಮಿ ತಿಥಿಯಂದು ನಾವು ಕಾಳರಾತ್ರಿ ಅಮ್ಮನವ್ರನ್ನ ಪೂಜೆ ಮಾಡ್ತೇವೆ. ನೋಡಿ, ಅಮ್ಮನವ್ರಿಗೆ ಸಂಬಂಧಪಟ್ಟಂತೆ ನಾನು ಇವತ್ತು ನಿಮಗೆ ಒಂದು ರಂಗೋಲಿಯನ್ನು ಕೂಡ ತಿಳಿಸ್ಕೊಡ್ತಾ ಇದ್ದೇನೆ. ಇದು ತುಂಬ ಸರಳವಾಗಿ ಹಾಕುವಂಥದ್ದು. ಇದನ್ನು ನೀವು ದೇವರ ಮನೆಯಲ್ಲೇ ಹಾಕಬೇಕಾಗತ್ತೆ. ನಿಮಗೆ ಕಾಣಿಸ್ತಾ ಇರ್ಬೋದು, ಎರಡು ಒಂದು ವೃತ್ತಾಕಾರವಾಗಿ ಒಂದು ಸರ್ಕಲನ್ನು ಹಾಕಿದ್ದೇನೆ. ಅದರ ಮೊದಲೇ ಒಂದು ಚಿಕ್ಕದು ಮತ್ತು ಇನ್ನೊಂದು ದೊಡ್ಡದು. ಹಾಗೇನೆ ಅದರ ಸುತ್ತ ಒಂದು ನೋಡಿ, ಅದೇನು ಚಿಕ್ಕ ಒಂದು ವೃತ್ತಾಕಾರವಿದೆಯೋ ಅದರ ಸುತ್ತಲೂ ನಾವು ಒಂಬತ್ತು ಅರ್ಧ ಚಂದ್ರಾಕೃತಿ ಬರುವಂಥ ರೀತಿಯಲ್ಲಿ ನಾವು ಚಿತ್ರವನ್ನು ಬರಿತಾ ಹೋಗಬೇಕಾಗುತ್ತದೆ. ಅದಾಗೇನೆ ನಾವು ರಂಗೋಲಿಯನ್ನು ನೋಡ್ಕೊಳ್ತಾ ನೋಡ್ಕೊಳ್ತೇನೆ ನಾವು ಅಮ್ಮನವರ ಬಗ್ಗೆನೂ ಕೂಡ ತಿಳಿದುಕೊಳ್ಳೋಣಂತೆ. ಈಗಾಗಲೇ ಹೇಳಿದಾಗೆ ನಾವು ಸರಸ್ವತಿ ಅಮ್ಮನವರ ಒಂದು ಪೂಜಾದ ಒಂದು ಮುಹೂರ್ತವನ್ನು ಕೂಡ ತಿಳ್ಕೊಬೇಕಾಗುತ್ತದೆ. ಈ ಅಮ್ಮನವರ ಬಗ್ಗೆ ನಾವು ಹೇಳುವಂಥದ್ದು ಏನಪ್ಪಾ ಅಂತಂದರೆ, ತಾಯಿ ಕಾರ್ಗತ್ತಲು ಮತ್ತು ಸಮಯದ ರೂಪವಾಗಿರ್ತಾಳೆ. ಅಂದರೆ ಬ್ರಹ್ಮಾಂಡದಂತೆ ದುಂಡಾಗಿರುವ ತ್ರಿನೇತ್ರದ ಒಂದು ಕಣ್ಣುಗಳುಳ್ಳ ಕಾಂತಿಯುತವಾಗಿ ಹೊರಹೊಮ್ತಾ ಇರುತ್ತಂತೆ ಅಮ್ಮನವರ ಒಂದು ಕಣ್ಣುಗಳು. ಹಾಗೇನೆ ಒಂದು ಬಲಗಡೆಯ ಕೈಯಲ್ಲಿ ವರಮುದ್ರೆ ಹಾಗೂ ಅಭಯ ಮುದ್ರೆ ಇಟ್ಕೊಂಡಿದ್ರೆ, ಎಡಗಡೆಯ ಕೈಯಲ್ಲಿ ಕಬ್ಬಿಣದ ಮುಳ್ಳುಗಳು ಹಾಗೂ ಖಡ್ಗವನ್ನು, ಅಂದರೆ ಮುಳ್ಳುಗಳು ಹೋಲುವಂಥ ಒಂದು ಖಡ್ಗವನ್ನು ಇಟ್ಕೊಂಡಿರ್ತಾರೆ. ಆಮೇಲೆ ವಾಹನ ಅಂತ ಬಂದಾಗ ಗಾದ್ರವ ಅಂದರೆ ಕತ್ತೆಯಾಗಿರ್ತಾರೆ, ಕತ್ತೆ ಆಗಿರುತ್ತದೆ ವಾಹನವು. ಹಾಗೇನೆ ಇನ್ನೊಂದು ಮಾಹಿತಿ ಏನಪ್ಪಾ ಅಂತಂದರೆ, ರಕ್ತ ಬೀಜಾಸುರನನ್ನು ವಧಿಸುವ ಸಲುವಾಗಿ ಅಮ್ಮನವರು ಕಾಳರಾತ್ರಿ ರೂಪದಲ್ಲಿ ಅವತರಿಸಿರುತ್ತಾರೆ. ರಕ್ತ ಬೀಜಾಸುರ ಏನಪ್ಪಾ ಅಂತಂದ್ರೆ, ಅವನನ್ನು ಕೊಂದು ಅವನ ಒಂದು ಒಂದೊಂದು ರಕ್ತದ ಹನಿಯು ಕೂಡ ಕೆಳಗೆ ಬೀಳದಂತೆ ಕುಡಿದು ಮದದಿಂದ ನರ್ತನ ಮಾಡ್ತಿರ್ತಾಳೆ. ಹಾಗೇನೆ ಶಿವನ ಎದೆಯ ಮೇಲೆ ಕಾಲಿಟ್ಟ ನಂತರವೇ ಆಕೆಯು ಒಂದು ಸಹಜ ಸ್ಥಿತಿಗೆ ಬರ್ತಾಳೆ. ರಕ್ತ ಬೀಜಾಸುರನನ್ನು ಕೊಲ್ಲುವ ಸಮಯದಲ್ಲಿ ಅಷ್ಟೊಂದು ರೌದ್ರ ರೌದ್ರಾವತಾರವಾಗಿ ತಾಳಿರ್ತಾಳೆ. ನೋಡಿ, ಈ ಅಮ್ಮನವರು ನಾವು ಪೂಜೆ ಮಾಡುವ ಮಾಡುವ ಯಾವ ಕಾರಣಕ್ಕೆ ನಮಗೆ ಪೂಜೆ ಮಾಡಬೇಕು, ಅದರ ಫಲಗಳೇನು ಅನ್ನುವುದಾದರೆ, ಒಂದು ಶನಿ ವಕ್ರವಾಗಿದ್ದರೆ, ಅಂದರೆ ಒಂದು ಸಾಡೆ ಸಾತ್ ಶನಿ ಆಗಿರ್ಬೋದು, ಅಷ್ಟಮ ಶನಿ ಆಗಿರ್ಬೋದು, ಪಂಚಮ ಶನಿ, ಹೀಗೇನೆ ಒಂದು ಶನಿ ದೋಷವಿದ್ದಂಥವರು ಈ ಒಂದು ಅಮ್ಮನವರ ಪೂಜೆ ಮಾಡೋದ್ರಿಂದ ತಕ್ಕ ಮಟ್ಟಿಗೆ ಅದರ ಒಂದು ಪ್ರಭಾವವನ್ನು ಕೂಡ ಕಡಿಮೆ ಮಾಡಿಕೊಳ್ಳಬಹುದು. ಜೊತೆಗೆ ಯಾರಿಗಾದ್ರೂ ಒಂದು ಬ್ಲ್ಯಾಕ್ ಮ್ಯಾಜಿಕ್ ಆಗಿದ್ರೆ, ಆಮೇಲೆ ಒಂದು ಸಣ್ಣ ಪುಟ್ಟಕ್ಕೂ ಕೂಡ ಹೆದರಿಕೆ ಆಗ್ತಾ ಇದ್ರೆ, ಒಂದು ದೊಡ್ಡವರಾಗಿರ್ಬೋದು ಚಿಕ್ಕವರಾಗಿರ್ಬೋದು ಎಲ್ಲದಕ್ಕೂ ಕೂಡ ಹೆದರಿಕೆ ಆಗ್ತಾ ಇದ್ರೆ ಅವೆಲ್ಲವನ್ನು ಕೂಡ ಕಡಿಮೆ ಮಾಡುವಂಥ ಶಕ್ತಿ ಅಮ್ಮನವ್ರಿಗಿರುತ್ತೆ. ಅಮ್ಮನವರ ಮಹತ್ವ ಮತ್ತೊಂದು ಏನಪ್ಪಾ ಅಂತ ಅಂದ್ರೆ, ಯಾರೆಲ್ಲ ತುಂಬ ಕಷ್ಟಪಟ್ಟು ಪ್ರಾಮಾಣಿಕತೆಯಿಂದ ಇರ್ತಾರೋ, ಅವರು ಪ್ರಾಮಾಣಿಕತೆಯಿಂದ ದುಡಿತಾರೋ ಅಂಥವ್ರಿಗೆ ಬೇಗನೆ ಅನುಗ್ರಹ ಮಾಡ್ತಾರೆ. ಹಾಗಾಗಿ ನಾವು ಆದಷ್ಟು ಒಳ್ಳೆ ರೀತಿಯಲ್ಲೇ ಬದುಕನ್ನು ನಡೆಸೋದು ತುಂಬಾನೇ ಒಳ್ಳೆಯದು. ಹಾಗೆಯೇ ಈ ಅಮ್ಮನವರು ಶನಿಗ್ರಹಕ್ಕೆ ಸಂಬಂಧಪಟ್ಟಂತೆ ಶನಿಗ್ರಹದ ಅಧಿಪತಿಯಾಗಿರ್ತಾರೆ. ಹಾಗಾಗಿ ನಾನು ಇವತ್ತು ರಂಗೋಲಿ ಕೂಡ ನಿಮಗೆ ಶನಿಗ್ರಹಕ್ಕೆ ಸಂಬಂಧಪಟ್ಟಂತೆಯೇ ರಂಗೋಲಿಯನ್ನು ಕೂಡ ಹಾಕಿ ತಿಳಿಸ್ಕೊಡ್ತಾ ಇದ್ದೇನೆ. ನೋಡಿ, ನಾನು ನಾಲ್ಕು ಮೂರು ವೃತ್ತಾಕಾರ ಹಾಕಿದ್ದೇನೆ. ಹಾಗೆ ಮಧ್ಯದಲ್ಲಿ ಹೂವಿನ ಪೆಟಲ್ಸ್ ಬರೋ ರೀತಿಯಲ್ಲಿ ಚಿತ್ರಗಳು ಬರೆದಿದ್ದೇನೆ. ಸುತ್ತಲೂ ಕಮಲದ ಹೂವಿನ ಒಂದು ಚಿತ್ರವನ್ನು ಬರೆದಿದ್ದೇನೆ.
ಒಂದು ಹಾಗೆಯೇ ತ್ರಿಕೋನಾಕಾರವಾಗಿ ಕೂಡ ಒಂದು ರಂಗೋಲಿ ಹಾಕ್ತಾ ಇದ್ದೇನೆ. ಈ ರೀತಿಯಾಗಿ ನೀವು ಒಂದು ಸರಳವಾಗಿ ರಂಗೋಲಿ ಹಾಕೋಬಹುದು. ಇದನ್ನು ನೀವು ದೇವರ ಮನೆಯಲ್ಲೇ ಹಾಕುವಂಥದ್ದು. ಆಮೇಲೆ ಇನ್ನೊಂದು ಮಾಹಿತಿ ಏನಪ್ಪಾ ಅಂತಂದ್ರೆ, ಅಮ್ಮನವರ ಒಂದು ಬಣ್ಣ ಅಂತ ಬಂದಾಗ ಕೃಷ್ಣ ಕಮಲದ ಹೂವು ಆಗಿರುತ್ತದೆ. ಕೃಷ್ಣ ಕಮಲದ ಹೂವು ಎಲ್ಲ ಕಡೆ ಸಿಗೋದು ತುಂಬ ಕಷ್ಟವಾದದ್ದು. ಹಾಗಾಗಿ ಅದ್ರ ಬದಲಿಗೆ ನೀವು ಬೇರೆ ಯಾವುದೇ ಒಂದು ಹೂವನ್ನು ಸಿಕ್ಕರೂ ಕೂಡ ಅದೇ ಹೂವನ್ನು ಇಡ್ಬೋದು. ನಿಮಗೆ ಗೊರಟೆ ಹೂವಲ್ಲಿ ಆ ಬಣ್ಣ ಸಿಗ್ಬೋದು, ಬಟ್ ಬೇರೆ ರೀತಿಯಲ್ಲಿ ಹೂಗಳು ಸಿಗೋದು ತುಂಬಾನೇ ಕಷ್ಟ. ಇಲ್ಲ ಶಂಖ ಪುಷ್ಪ ಅಂತ ಸಿಗುತ್ತೆ, ಆ ಪುಷ್ಪವನ್ನು ಕೂಡ ನೀಲಿ ಬಣ್ಣದೇ ಆಗಿರುತ್ತೆ, ಅದನ್ನು ಕೂಡ ನೀವು ಇಡಬಹುದು. ಆಮೇಲೆ ಅಮ್ಮನವರ ಒಂದು ಬಣ್ಣ ಅಂತ ಬಂದಾಗ ಕಡು ನೀಲಿ ಬಣ್ಣವಾಗಿರುತ್ತದೆ ಈ ಬಾರಿ. ಆಮೇಲೆ ಪ್ರಸಾದ ಅಂತ ಬಂದಾಗ ಬೆಲ್ಲದಲ್ಲಿ ಮಾಡಿರುವಂಥ ಯಾವುದೇ ಪ್ರಸಾದವನ್ನು ಇಡ್ಬೋದು. ಅದರಲ್ಲೂ ವಿಶೇಷವಾಗಿ ಸರಸ್ವತಿ ಅಮ್ಮನವರ ಪೂಜೆ ಆಗಿರುವುದರಿಂದ ನೀವು ಕಾಯಿ ಹೋಳಿಗೆ ಮಾಡ್ಬೋದು, ಅಥವಾ ಹೂರಣದ ಹೋಳಿಗೆ ಮಾಡ್ಬೋದು, ಅಥವಾ ಬೆಲ್ಲದಲ್ಲಿ ಬೆಲ್ಲದನ್ನು ಮಾಡ್ಬೋದು. ಈ ರೀತಿಯಾಗಿ ನೀವು ಬೆಲ್ಲವನ್ನು ಹಾಕಿ ಒಂದು ವಿಶೇಷವಾಗಿ ಪ್ರಸಾದವನ್ನು ಮಾಡಿ ನೀವು ಅಮ್ಮನವ್ರಿಗೆ ನೈವೇದ್ಯ ಮಾಡಿ ಅಮ್ಮನವರ ಪೂಜೆ ಮಾಡಿ, ಹಾಗೆ ಸರಸ್ವತಿ ಪೂಜೆಗೂ ಕೂಡ ನೀವು ಸಿದ್ಧತೆ ಮಾಡ್ಕೋಬೋದು. ಈ ಸರಸ್ವತಿ ಪೂಜೆಯನ್ನು ಆದಷ್ಟು ನೀವು ಮಕ್ಕಳ ಕೈಯಲ್ಲಿ ಮಾಡಿಸೋದ್ರೆ ತುಂಬಾನೇ ಒಳ್ಳೆಯದು. ಯಾಕಂದರೆ ನಮಗೆ ಇದು ವರ್ಷಕ್ಕೆ ಒಂದು ಸರಸ್ವತಿ ಪೂಜೆ ಅಂತದ್ದು ವರ್ಷದಲ್ಲಿ ಎರಡು ಬಾರಿ ಬರುತ್ತದೆ. ಒಂದು ಸರಿ ವಸಂತ ಪಂಚಮಿ, ಮತ್ತೊಂದು ಈ ನವರಾತ್ರಿಲಿ ಬರುವಂಥದ್ದು. ಆದಷ್ಟು ಮಕ್ಕಳ ಕೈಲಿ ಮಾಡಿಸಿದ್ರೆ ಮಕ್ಕಳಿಗೂ ಕೂಡ ನಮ್ಮ ಸಂಪ್ರದಾಯ ತಿಳಿಸ್ಕೊಟ್ಟಂಗಾಗುತ್ತೆ, ಅವರು ಕೂಡ ನಾವು ಖುಷಿ ಪಡ್ತಾರೆ ಅವರೇ ಒಂದು ಪೂಜೆ ಮಾಡೋದ್ರಿಂದ. ಆದಷ್ಟು ಮಕ್ಕಳ ಕೈಲೇ ನೀವು ಮಾಡಿಸಿ ಸಿದ್ಧ ಸಿದ್ಧತೆ ನೀವು ಮಾಡಿಕೊಡಿ. ಇನ್ನು ಎಲ್ಲದನ್ನು ಪೂಜೆ ಎಲ್ಲದನ್ನು ಕೂಡ ಮಕ್ಕಳು ಮಾಡಿದ್ರೆ ತುಂಬಾ ಒಳ್ಳೆಯದು. ನೋಡಿ, ಪೂಜೆ ಮುಹೂರ್ತ ಅಂತ ಬಂದಾಗ ಬುಧವಾರ ಒಂಬತ್ತನೇ ತಾರೀಕು ನಮಗೆ ಈ ಕಾಳರಾತ್ರಿ ಅಮ್ಮನವರು ನಾವು ಪೂಜೆ ಮಾಡೋಂಥದ್ದು. ಅವತ್ತಿನ ದಿವಸ ಸಪ್ತಮಿ ಅಂದರೆ ಏಳನೇ ದಿವಸವಾಗಿರುತ್ತದೆ. ಈಗ ನಮಗೆ ಒಂಬತ್ತನೇ ತಾರೀಕು ಬ್ರಾಹ್ಮಿ ಮುಹೂರ್ತ ಪ್ರಾರಂಭವಾಗುವಂಥದ್ದು ಬೆಳಗ್ಗೆ ನಾಲ್ಕು ಗಂಟೆ ನಲವತ್ತು ನಿಮಿಷದಿಂದ ಐದು ಗಂಟೆ ಇಪ್ಪತ್ತೆಂಟು ನಿಮಿಷದವರೆಗೂ ಇರ್ತದೆ. ಆ ಒಂದು ಸಮಯದಲ್ಲಿ ನೀವು ಪೂಜೆಯನ್ನು ಮಾಡಿಕೊಳ್ಳಬಹುದು. ಈಗ ನಂತರದ ಸಮಯ ಅಂತಂದ್ರೆ ಬಂದಾಗ ಬೆಳಿಗ್ಗೆ ಆರು ಗಂಟೆ ಹದಿನಾರು ನಿಮಿಷದಿಂದ ಒಂಬತ್ತು ಗಂಟೆ ಹದಿಮೂರು ನಿಮಿಷದವರೆಗೂ ಕೂಡ ತುಂಬ ಒಳ್ಳೆಯ ಸಮಯವಿರುತ್ತದೆ. ಆ ಒಂದು ಸಮಯದಲ್ಲಿ ಕೂಡ ನೀವು ಪೂಜೆ ಮಾಡಿಕೊಳ್ಳಬಹುದು. ಆಮೇಲೆ ಅಮೃತ ಕಾಲ ಅಂತ ಬಂದಾಗ ಬೆಳಿಗ್ಗೆ ಹತ್ತು ಗಂಟೆ ಮೂವತ್ತ ಏಳು ನಿಮಿಷದಿಂದ ಹನ್ನೆರಡು ಗಂಟೆ ಹದಿನೇಳು ನಿಮಿಷದವರೆಗೂ ಸಮಯವಿರುತ್ತದೆ. ಹಾಗೆ ನಂತರದ ಸಮಯ ಅಮೃತ ಕಾಲವಾಗಿರುತ್ತದೆ. ಬೆಳಗ್ಗೆ ಹತ್ತು ಗಂಟೆ ಮೂವತ್ತ ಏಳು ನಿಮಿಷದಿಂದ ಹನ್ನೆರಡು ಗಂಟೆ ಹದಿನೇಳು ನಿಮಿಷದವರೆಗೂ ಇರ್ತದೆ. ಹಾಗೆಯೇ ಗೋಧೂಳಿ ಸಮಯ ಅಂತ ಬಂದಾಗ ಸಂಜೆ ಸಮಯ ಆರು ಗಂಟೆ ನಾಲ್ಕು ನಿಮಿಷದಿಂದ ಆರು ಗಂಟೆ ಇಪ್ಪತ್ತೆಂಟು ನಿಮಿಷದವರೆಗೂ ನಮಗೆ ಗೋಧೂಳಿ ಸಮಯವಿರುತ್ತದೆ. ಈ ಒಂದು ಸಮಯದಲ್ಲಿ ನೀವು ಪೂಜೆಯನ್ನು ಮಾಡಿಕೊಳ್ಳಬಹುದು. ನಿಮಗೆ ನಾಲ್ಕು ಮುಹೂರ್ತಗಳನ್ನು ತಿಳಿಸ್ಕೊಟ್ಟಿದ್ದೇನೆ. ಹಾಗೆ ಈಗಾಗಲೇ ನಿಮಗೆ ಗೊತ್ತಿರುವ ಹಾಗೆ ಒಂಬತ್ತನೇ ತಾರೀಕು ನಾವು ಸರಸ್ವತಿ ಅಮ್ಮನವ್ರನ್ನ ಆಹ್ವಾನ ಮಾಡಿಕೊಳ್ಳಬೇಕಾಗುತ್ತದೆ. ಗುರುವಾರ ಹತ್ತನೆಯ ತಾರೀಕು ಮಧ್ಯಾಹ್ನ ಹನ್ನೆರಡು ಗಂಟೆ ಮೂವತ್ತೆರಡು ನಿಮಿಷಕ್ಕೆ ಪ್ರಾರಂಭವಾದರೆ ಹನ್ನೊಂದನೇ ತಾರೀಕು ಶುಕ್ರವಾರ ಹನ್ನೆರಡು ಗಂಟೆ ಏಳು ನಿಮಿಷದವರೆಗೂ ಸಮಯವಿರುತ್ತದೆ. ನಾವು ಆ ಒಂದು ದಿವಸ ನಾವು ಅಂದರೆ ಹತ್ತನೇ ತಾರೀಕು ಗುರುವಾರ ಸರಸ್ವತಿ ಪೂಜೆಯನ್ನು ಮಾಡಿಕೊಳ್ಳಬೇಕಾಗುತ್ತದೆ. ಅದರ ಒಂದು ಮುಂದಿನ ಒಂದು ಶುಭ ಸಮಯವನ್ನು ಕೂಡ ತಿಳಿಸ್ಕೊಡ್ತೇನೆ. ನೋಡಿ, ರಂಗೋಲಿ ಕೂಡ ಕಂಪ್ಲೀಟ್ ಆಯಿತು. ರಂಗೋಲಿ ಬಣ್ಣ ಅಂತ ಬಂದಾಗ ನೀವು ಕಡುನೀಲಿ ಬಣ್ಣವನ್ನು ಹಾಕುವುದು ಒಳ್ಳೆಯದು. ನಾ ಆಮೇಲೆ ಅದರ ಮಧ್ಯದಲ್ಲಿ ಕಮಲದ ಹೂವು ಕೂಡ ನಾನು ಬರೆದಿದ್ದೇನೆ.
ನೋಡಿ, rangoli ಕೂಡ ಮುಕ್ತಾಯವಾಯಿತು. ಶನಿಗ್ರಹಕ್ಕೆ ಸಂಬಂಧಪಟ್ಟಂಥ ರಂಗೋಲಿಯ ಜೊತೆಯಲ್ಲಿ ಮತ್ತೆ ನಾನು ಬೇರೆ ಒಂದು ಇನ್ನೊಂದು ಎರಡು ಕಡೆನೂ ಕೂಡ ನಿಮಗೆ ಕಾಣಿಸ್ತಾ ಇರ್ಬೋದು, ಒಂದು ರಂಗೋಲಿಯನ್ನು ಕೂಡ ಹಾಕಿದ್ದೇನೆ. ಆಮೇಲೆ ಮತ್ತೊಂದು ಮಾಹಿತಿ ಏನಪ್ಪ ಅಂತಂದರೆ, ಅಮ್ಮನವ್ರು ನಾವು ಪೂಜೆ ಮಾಡುವಂಥ ಸಂದರ್ಭದಲ್ಲಿ ಹೇಳಿಕೊಳ್ಳುವಂಥ ಮಂತ್ರ ಓಂ ದೇವಿ ಕಾಳರಾತ್ರಿಯೇ ನಮಃ, ಓಂ ದೇವಿ ಕಾಳರಾತ್ರಿಯೇ ನಮಃ ಅಂತ ನೀವು ಒಂದು ನೂರ ಎಂಟು ಬಾರಿ ಹೇಳ್ಕೊಳ್ಬೇಕಾಗುತ್ತದೆ. ಹಾಗೆಯೇ ಈ ಅಮ್ಮನವರ ಪೂಜೆ ಮಾಡೋದ್ರಿಂದ ಒಂದು ಭಯ ನಿವಾರಣೆ ಆಗಿರ್ಬೋದು, ಹಾಗೆ ಸರ್ವ ರೋಗ ನಿವಾರಣೆ ಕೂಡ ಆಗ್ತಾ ಹೋಗುತ್ತದೆ. ಮಾನಸಿಕವಾಗಿ ಶಾಂತಿ ಮತ್ತು ನೆಮ್ಮದಿ ನೀಡುವಂಥವಳಾಗಿರ್ತಾಳೆ. ಹಾಗಾಗಿ ನಾವು ನಾವು ಈ ಒಂದು ಅಮ್ಮನವ್ರನ್ನ ನಾವು ಪೂಜೆ ಮಾಡ್ಕೋಬೇಕಾಗುತ್ತದೆ. ಹಾಗೆಯೇ ಮಂತ್ರ ಅಂತ ಬಂದಾಗ ಓಂ ದೇವಿ ಕಾಳರಾತ್ರಿ ನಮಃ ಅಂತ ನೀವೇನು ಹೇಳ್ಕೊಳ್ತೀರೋ ಅದರ ಜೊತೆಲಿ ಈ ಒಂದು ಮಂತ್ರವನ್ನು ಕೂಡ ಹೇಳ್ಕೊಳ್ಳಿ. ಅಂದರೆ ನಿಮಗೆ ಏನಾದರೂ ಒಂದು ಶತ್ರು ಬಾಧೆ ಇತ್ತು ಅಂತಂದರೆ, ತುಂಬ ಭಯ ಇತ್ತು ಅಂತಂದರೆ ಈ ಒಂದು ಮಂತ್ರವನ್ನು ಹೇಳ್ಕೊಳ್ಳೋದು ತುಂಬ ಸೂಕ್ತವಾದದ್ದು. ಓಂ ಐಂ ರೀಂ ಕ್ಲೀಂ ಚಾಮುಂಡಾಯೆ ವಿಚ್ಚೈ ಓಂ ಕಾಳರಾತ್ರಿ ದೇವಿಯೇ ನಮಃ, ಓಂ ಕಾಳರಾತ್ರಿಯೇ ನಮಃ, ಓಂ ಪಟ್ ಶತ್ರುನಾ ಸಾಗಾಯ ಗಾತಾಯ ಓಂ ಓಂ ರೀಂ ರೀಂ ಕ್ಲೀಂ ದುರ್ಗತಿ ನಾಶಿನೇ ಮಹಾಮಾಯೆ ಸ್ವಾಹ ಅಂತೇಳಿ ನೀವು ಇದನ್ನು ಕೂಡ ನೀವು ಹನ್ನೊಂದು ಬಾರಿ, ಇಪ್ಪತ್ತೊಂದು ಬಾರಿ, ನೂರ ಎಂಟು ಬಾರಿ ಕೂಡ ಹೇಳ್ಕೊಳ್ಳೋದ್ರಿಂದ ನಿಮ್ಮ ಸಮಸ್ಯೆಗಳನ್ನು ನಿವಾರಣೆ ಮಾಡ್ಕೋಬೋದು. ಇನ್ನು ಮುಂದಿನ ವಿಡಿಯೋದಲ್ಲಿ ನಾನು ನಿಮಗೆ ಸರಸ್ವತಿ ಪೂಜೆಯ ವಿಧಾನವನ್ನು ಕೂಡ ತಿಳಿಸ್ಕೊಡ್ತಾ ಹೋಗ್ತೇನೆ. ಸೊ ಇವತ್ತು ನಾನು ನಿಮಗೆ ತಿಳಿಸ್ಕೊಟ್ಟಿರುವಂಥ ಒಂದು ವಿಧಾನ ಅಂದರೆ ಪೂಜೆಯ ವಿಧಾನ ಹೇಗಿತ್ತು ಅಂತೇಳಿ ದಯವಿಟ್ಟು ಒಂದು ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.